ಲೀಡರ್ ಆದಂತ ನಮ್ಮ ಪತ್ತೂರ್ ಮಂಜುನಾಥ್ ಅವರ ಹುಟ್ಟು ಹಬ್ಬ ಈ ಹುಟ್ಟು ಹಬ್ಬನ ಫ್ಲೆಕ್ಸ್ ಹಾಕಿ ಪಟಾಕಿಗಳಾಮ್ ಧುಮಂತ ಮಾಡೋದಕ್ಕಿಂತ ಏನು ನಿರ್ಗತರಿದ್ದಾರೆ ಏನು ಬುದ್ಧಿ ಮಾಧ್ಯಮದ ಮಕ್ಕಳು ಅವ್ರಿಗೆ ತಂದೆ ತಾಯಿ ಕೂಡ ಇಲ್ಲ ಬಹಳಷ್ಟು ಜನರಿಗೆ ಅಂತವ್ರ ಮಧ್ಯೆ ಆ ಒಂದು ಧೀಮಂತ ನಾಯಕನ ಹುಟ್ಟು ಹಬ್ಬವನ್ನ ಮಾಡುವುದರಿಂದ ಸಾರ್ಥಕತೆ ಸಿಗತ್ತೆ ಅಂತ ಹೇಳಿ ನಮ್ಮ ಪಕ್ಷದ ಎಲ್ಲಾ ಹಿರಿಯ ಮುಖಂಡರುಗಳೆಲ್ಲ ಕೂಡ ತಿಳಿಸಿರೋದ್ರ ಮೇರೆಗೆ ಇವತ್ತು ಒಂದು ದಿವಸ ಈ ಒಂದು ಬುದ್ಧಿ ಮಾನ್ಯ ಮಕ್ಕಳ ಜೊತೆ ಬುದ್ಧಿ ಮಾನ್ಯ ಮಕ್ಕಳ ಜೊತೆ ಮಾಡಬೇಕು ಅಂತ ಇವತ್ತು ಈ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನ ಇವತ್ತು ನಮ್ಮ ಆಧಾರನ ಕಡೆಯಿಂದ ವ್ಯವಸ್ಥೆ ಮಾಡಿದ್ದಾರೆ ಬಟ್ಟೆಗಳು ಊಟದ ವ್ಯವಸ್ಥೆ ಮತ್ತು ಹಣ್ಣು ಹಂಪಲ್ಗಳನ್ನು ಬ್ರೆಡ್ ಇವೆಲ್ಲ ಕೂಡ ಈ ಮಕ್ಕಳಿಗೆ ಕೊಡುವುದಕ್ಕೆ ಇದು ಮಾಡಿದಿವಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲಾ ಕಾಂಗ್ರೆಸ್ ಮುಖಂಡರು ಬಂದ ನಾವು ಇಲ್ಲಿ ಮಾತಾ ಇಲ್ಲಿ ಆಚರಣೆ ಮಾಡಬೇಕು ತಂದಾಗ ಎಲ್ರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮನ್ನ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದೀರಾ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾನು ಹೆಸರು ಒಬ್ಬೊಬ್ರು ಹೆಸರು ಹೇಳಕ್ಕಾಗಲ್ಲ ಯಾಕಂದ್ರೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲಾ ಇವರು ಇಂಪಾರ್ಟೆಂಟ್ ನಾಯಕರು ಇರೋದ್ರಿಂದ ಎಲ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಕೊತ್ತೂರ್ ಮಂಜುನಾಥ್ ಅಬ್ಬಾನ ಬಳಗದಿಂದ ಹೊತ್ತು ವೈಯಕ್ತಿಕವಾಗಿ ಕೂಡ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹರಿಸ್ತಾ ಇದೀನಿ ಇವತ್ತು ಪತ್ತೂರು ಮಂಜುನಾಥ್ ಅವರು ಕೋಲಾರಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಅಲ್ಲಿ ಕೊತ್ತೂರಲ್ಲಿ ಕೊತ್ತೂರು ಮಂಜುನಾಥ್ ಅವರು ಕೋಲಾರಲ್ಲಿ ಎಮ್ ಎಲ್ ಎ ಮನೆ ಕಟ್ಟಿದ್ದಾರೆ ಅಂತಂದ್ರೆ ಅದಕ್ಕೆ ಭದ್ರವಾದ ಬುನಾದಿ ಹಾಕಿರೋದು ಮುಲ್ಬಾಲ್ ತಾಲೂಕು ಮುಲ್ಬಾಲ್ ತಾಲೂಕಿನ ಜನತೆ ಆತ್ಮ ಯಾವ ರೀತಿ ಇದ್ದಂತಂದ್ರೆ ಪ್ರತಿ ಗ್ರಾಮದ ಪ್ರತಿ ಮನೆಯಲ್ಲೂ ಕೂಡ ಮನೆ ಮಗನಾಗಿದ್ದ ಯಾವ ಮನೆಯಲ್ಲೋದ್ರು ಹೆಸರಿಟ್ ಹೋಗುವಂತ ಒಂದು ಶಕ್ತಿ ಈ ತಾಲೂಕಲ್ಲ ಕೊತ್ತೂರು ಮಂಜುನಾಥ್ ಅವ್ರಿಗೆ ಒಬ್ಬರಿಗೆ ಮಾತ್ರ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತ ಒಂದು ಕೊತ್ತೂರು ಮಂಜುನಾಥ್ ಅವರು ಕಾರಣಾಂತರಗಳಿಂದ ಕೋಲಾರಗೆ ಹೋಗ್ಬೇಕಾಗಿ ಬಂತು ಹೋದ್ರೂ ಕೂಡ ಇಲ್ಲಿನ ಜನ ಮನಸ್ಸು ಜನರ ಮನಸ್ಸಲ್ಲಿ ಅಚಿಲವಾದಂತ ನಿಂತಿದ್ದಾರೆ ಈ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನಾದ್ಯಂತ ಕೂಡ ಇವತ್ತು ಎಲ್ರೂ ಕೂಡ ಬಹಳ ಸಂತೋಷದಿಂದ ಅದರಲ್ಲಿ ಪಂಚಾಯತ್ ಕೂಡ ಕಾರ್ಯಕ್ರಮ ನಡೆಸ್ತಾ ಇದಾರೆ ನಡೆಸ್ತಾ ಇದಾರೆ ಈಗ ಮಂಜುನಾಥ್ ಅವರು ಕೂಡ ನಾವು ಈ ಈ ಜನ ಸಮ್ಮುಖದಲ್ಲಿ ಈ ಮಕ್ಕಳ ಸಮ್ಮುಖದಲ್ಲಿ ಸಮ್ಮುಖದಲ್ಲಿ ಅವ್ರಿಗೆ ದೇವರು ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಡ್ಲಿ ಅದ್ರ ಜೊತೆಗೆ ರಾಜಕೀಯವಾಗಿ ಇನ್ನೂ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಈಗ ಏನು ಮುಲ್ಬಾಲ್ ಅಲ್ಲದೆ ಇದ್ರು ಕೋಲಾರ ಅಲ್ಲಿ ಹೋದ್ರು ಕೂಡ ಎಮ್ ಎಲ್ ಎ ಆಗ್ತಾನೆ ಅದೇ ಬಿಟ್ಟು ಇನ್ನೊಂದು ತಾಲೂಕು ಹೋದ್ರು ಕೂಡ ಗೆಲ್ಲುವಂತ ಒಂದು ಶಕ್ತಿ ಅದ್ ಬರ್ಲಿ ಆಮೇಲೆ ಶೀಘ್ರದಲ್ಲೇ ಅದ್ನು ಒಬ್ಬ ಮಂತ್ರಿಯಾಗಿ ನಮ್ಮ ಜಿಲ್ಲೆಗೆ ಬರ್ಬೇಕು ಅಂತ ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು